ಸ್ನೇಹಿತರೆ ನಮಸ್ಕಾರ. Stock market trading in Kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹಣವನ್ನು ಹೂಡಿಕೆ ಮಾಡುವ ಮೊದಲು ನಿಮ್ಮ ಹಣಕಾಸಿನ ಮಾರ್ಗದರ್ಶಕರನ್ನು ಸಂಪರ್ಕಿಸಿ ಎಲ್ಲ ರೀತಿಯ ಸಲಹೆಯನ್ನು ತೆಗೆದುಕೊಂಡು ಹೂಡಿಕೆಯನ್ನು ಮಾಡಿ. ನಾನು ಯಾವುದೇ ರೀತಿಯ ಸೆಬಿ ರಿಜಿಸ್ಟರ್ಡ್ ಅನಾಲಿಸ್ಟ್ ಅಲ್ಲ. ನನಗೆ ಗೊತ್ತಿರೋದನ್ನು ಮಾತ್ರ ನಾನು ಕಲಿಸ್ತಾ ಇದ್ದೀನಿ. ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡ ಮೇಲೆ ಮಾತ್ರ ಹಣವನ್ನು ಹೂಡಿಕೆ ಮಾಡಿ. ಯಾರು ಏನೇ ಹೇಳಿದರೂ ಕೂಡ, ಎಷ್ಟೇ ಅಪ್ರೋಚ್ ಮಾಡಿದರೂ ನೀವು ಬೇರೆಯವರ ಮಾತನ್ನು ದಯವಿಟ್ಟು ಕೇಳಬೇಡಿ. ನಿಮಗೆ ಪೂರ್ತಿಯಾಗಿ ಅರ್ಥ ಆದ ನಂತರ ಮಾತ್ರ ನಿಮ್ಮ ನಿರ್ಧಾರವನ್ನು ತೆಗೆದುಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸ್ನೇಹಿತರೆ, Stock market trading in Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ನಿನ್ನೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಒಂದು ಕಮೆಂಟ್ ಹಾಕಿದ್ದಾರೆ. ಮೊದಲನೇ ಸಬ್ಸ್ಕ್ರೈಬರ್ ಒಂದು ಕಮೆಂಟ್ ಹಾಕಿದ್ದಾರೆ. ಏನಪ್ಪ ಅಂದರೆ, ಸ್ಟಾಕ್ ಮಾರ್ಕೆಟನ್ನು ಮೊದಲಿನಿಂದಲೂ ಹೇಳ್ಕೊಡಿ ಅಂತ ಹಾಕಿದ್ದಾರೆ. ಹಾಗಾಗಿ ತುಂಬ ಬೇಸಿಕ್ಕಿಂದಲೇ ನಾನು ಇಲ್ಲಿ ವಿಡಿಯೋಗಳನ್ನು ಸ್ಟಾರ್ಟ್ ಮಾಡ್ತೀನಿ ಮತ್ತು ಅಡ್ವಾನ್ಸ್ಡ್ ಲೆವೆಲ್ವರೆಗೂ ಕೂಡ ಇರುತ್ತೆ. ಆ್ಯಕ್ಚುಲಿ ನಿನ್ನೆಯ ವಿಡಿಯೋ ಬಂದು ಅಡ್ವಾನ್ಸ್ಡ್ ಲೆವೆಲ್. ಅದು ಅದು ಆಲ್ರೆಡಿ ಯಾರ್ಯಾರು ಸ್ಟಾಕ್ ಮಾರ್ಕೆಟ್ ಕೋರ್ಸನ್ನು ಮಾಡಿರ್ತಾರೆ ಅವರಿಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ ಆ ವಿಡಿಯೋ. ಮುಖ್ಯವಾಗಿ ಅದು ಆಪ್ಷನ್ ಸೆಲ್ಲರ್ಸ್ ಮತ್ತು ಬೈಯರ್ಸ್ಗೆ ಹೆಲ್ಪ್ ಆಗುತ್ತೆ. ಸದ್ಯಕ್ಕೆ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ ಮಾಡಬೇಕಂದ್ರೆ, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕಂದ್ರೆ ಅವರಿಗೆ ಬೇಸಿಕ್ಕಿಂದ ಗೊತ್ತಿರಬೇಕಾಗುತ್ತೆ. ಈ ವಿಡಿಯೋದಲ್ಲಿ ನಾನು Anjel One ಅಕೌಂಟಲ್ಲಿ ಏನೇನಿರುತ್ತೆ ವಿಷಯಗಳು ಅದನ್ನು ಹೇಳ್ತೀನಿ. ಅಂದರೆ ಬೇಸಿಕಲ್ಲಿ ನಮಗೆ ಮೊದಲಿಗೆ ಡಿಮ್ಯಾಟ್ ಅಕೌಂಟ್ ಬಗ್ಗೆ ಗೊತ್ತಿರಬೇಕು. ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡಿದ ನಂತರ ಡಿಮ್ಯಾಟ್ ಅಕೌಂಟಲ್ಲಿ ಯಾವ್ಯಾವ ವಿಷಯಗಳಿದೆ ಅನ್ನೋದು ತಿಳ್ಕೊಬೇಕು. ಹಾಗಾಗಿ ಒಂದೊಂದೇ ವಿಷಯಗಳನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ನಾನು ನಿಫ್ಟಿ ಮತ್ತು ಸೆನ್ಸೆಕ್ಸ್ ಈ ಚಾರ್ಟ್ ಓಪನ್ ಮಾಡೋದು ಮತ್ತು ಅದರಲ್ಲಿ ಏನೇನು ನೋಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸ್ನೇಹಿತರೆ, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕಂದ್ರೆ ಒಂದು ಡಿಮ್ಯಾಟ್ ಅಕೌಂಟ್ ಮಾಡಬೇಕಾಗುತ್ತೆ. ಈಗ ನಾವು ಬ್ಯಾಂಕಲ್ಲಿ ದುಡ್ಡನ್ನು ಇಡಬೇಕಾದ್ರೆ ಹೇಗೆ ನಾವು ಬ್ಯಾಂಕ್ ಅಕೌಂಟ್ ಮಾಡಿಸ್ತೀವೋ, ಒಂದು ಬ್ಯಾಂಕಿಗೆ ಹೋಗಿ ಅಲ್ಲಿ ಅಕೌಂಟ್ ಓಪನ್ ಮಾಡಿಸ್ತೀವೋ, ಅದೇ ಥರ ಡಿಮ್ಯಾಟ್ ಅಕೌಂಟನ್ನು ಕೂಡ ನಾವು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ನಾವು ಡೈರೆಕ್ಟಾಗಿ ಯಾವುದೇ ಸ್ಟಾಕ್ನಲ್ಲಿ ದುಡ್ಡು ಹಾಕೋದಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು ಡಿಮ್ಯಾಟ್ ಅಕೌಂಟ್ ಬೇಕಾಗುತ್ತೆ. ಆ ಅಕೌಂಟ್ಗೆ ಹೆಸರು ಡಿಮ್ಯಾಟ್ ಅಕೌಂಟ್ ಅಂತೇಳಿ. ಡಿಮ್ಯಾಟ್ ಅಕೌಂಟಲ್ಲಿ ತುಂಬ ಕಂಪ್ನಿಗಳಿದೆ.
ಅದರಲ್ಲಿ ನಾನು ಯೂಸ್ ಮಾಡುವಂಥದ್ದು Anjel One broking account ಅಂತೇಳಿ. ಏಂಜಲ್ ಒನ್ನು ಮೊದಲು ನನಗೂ ಕೂಡ ಗೊತ್ತಿರಲಿಲ್ಲ. ನಾನು ಮೊದಲು ಗ್ರೋ ಅನ್ನೋದನ್ನು ಬಳಸ್ತಾ ಇದ್ದೆ, ಅದ್ರ ಜೊತೆಗೆ ಈಗ ಏಂಜಲ್ ಕೂಡ ಬಳಸ್ತಾ ಇದ್ದೀನಿ. ಸದ್ಯಕ್ಕೆ ಏಂಜಲ್ ಅಕೌಂಟ್ನಲ್ಲಿ ತುಂಬ ಫೀಚರ್ಸ್ಗಳನ್ನ ಆ್ಯಡ್ ಮಾಡಿದ್ದಾರೆ ಮತ್ತು ಭಾಳ ಸುಲಭವಾಗಿ ಟ್ರೇಡರ್ಸ್ಗಳಿಗೂ ಮತ್ತು ಇನ್ವೆಸ್ಟರ್ಸ್ಗಳಿಗೂ ತುಂಬ ಮಾಹಿತಿಗಳು ಇದರಲ್ಲಿ ಸಿಗುತ್ತೆ. ಸದ್ಯಕ್ಕೆ ನಾನು ಇದರಲ್ಲಿ ಒಂದು ವಿಷಯವನ್ನು ಇವತ್ತು ಹೇಳ್ತಾ ಇದ್ದೀನಿ. ಏಂಜಲ್ ಅಕೌಂಟಲ್ಲಿ ನೋಡಿ, ನಮಗೆ ಏಂಜಲ್ ಅಕೌಂಟನ್ನು ಓಪನ್ ಮಾಡಿದ ತಕ್ಷಣ ಈ ರೀತಿಯ ಒಂದು ಹೋಮ್ ಪೇಜ್ ಕಾಣಿಸುತ್ತೆ. ಹೋಮ್ ಪೇಜ್ ಪಕ್ಕದಲ್ಲಿ ವಾಚ್ ಲಿಸ್ಟು, ಪೋರ್ಟ್ಫೋಲಿಯೋ, ಆರ್ಡರ್ಸ್ ಮತ್ತು ಅಕೌಂಟ್ ಅಂತ ಇಷ್ಟು ವಿಚಾರಗಳಿದೆ. ಈಗ ಈ ಹೋಮ್ ಪೇಜ್ನಲ್ಲಿ ಮೇಲ್ಗಡೆ ಕೂಡ stocks, F and O, mutual funds, loan, F D ಈ ಥರ ಮೇನ್ ಮೇನ್ ಆಪ್ಷನ್ಸ್ಗಳಿದೆ. ಈಗ ಈಗ ಸೆಲೆಕ್ಟ್ ಆಗಿರುವಂಥದ್ದು ಮಾರ್ಕೆಟ್ ಟುಡೇ ಅನ್ನೋದಿದೆ, ಅಲ್ಲಿ ವ್ಯೂ ಆಲ್ ಇದೆ. ಹಾಗೆಯೇ ನಾವು ಯಾವ್ಯಾವ ಸ್ಟಾಕಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀವಿ, ಲಾಸ್ಟ್ ಯಾವ್ಯಾವ ಸ್ಟಾಕ್ ವ್ಯೂ ಮಾಡಿದ್ದೀವಿ ಅದರ ಬಗ್ಗೆ ಕೂಡ ಒಂದು ವ್ಯೂ ಆಲ್ ಅಂತ ಒಂದು ಬಟನ್ ಇದೆ. ಸದ್ಯಕ್ಕೆ ನಾನು ಇದರಲ್ಲಿ ನಿಫ್ಟಿಯನ್ನು ಈಗ ಕ್ಲಿಕ್ ಮಾಡ್ತಾಯಿದ್ದೀನಿ. ನಿಫ್ಟಿ ಕ್ಲಿಕ್ ಮಾಡಿದರೆ ನಿಫ್ಟಿಯ ಚಾರ್ಟ್ ಓಪನ್ ಆಗುತ್ತೆ. ಇಲ್ಲಿ ನಿಫ್ಟಿಯ ಚಾರ್ಟ್ ಓಪನ್ ಆಗುತ್ತೆ. ಈ ನಿಫ್ಟಿಯ ಚಾರ್ಟಲ್ಲಿ ನಾವು ಏನು ನೋಡಬೇಕು ನೋಡಿ, ನಿಫ್ಟಿ ಅಂದರೆ ಏನಂದರೆ ಭಾರತದ ಸುಪ್ರಸಿದ್ಧ ಐವತ್ತು ಕಂಪನಿಗಳ ಒಂದು ಸಮೂಹವೇ ನಿಫ್ಟಿ. ಅಂದರೆ ಈ ನಿಫ್ಟಿಯಲ್ಲಿ ನಾವು ಭಾರತದ ಒಂದು ಸೂಚ್ಯಂಕವನ್ನು ಅಳಿಬೋದು. ಅಂದರೆ ಭಾರತದ ಷೇರು ಮಾರುಕಟ್ಟೆಯಲ್ಲಿ ಎಷ್ಟು ಜನ ಹೂಡಿಕೆ ಮಾಡಿದ್ದಾರೆ ಮತ್ತು ಅದು ಈಗ ಹೂಡಿಕೆಯನ್ನು ಹೆಚ್ಚು ಮಾಡ್ತಾ ಇದ್ದಾರೋ ಮತ್ತು ಕಡಿಮೆ ಮಾಡ್ತಾ ಇದೆಯೋ ಅನ್ನೋದನ್ನು ನಾವು ನಿಫ್ಟಿಯ ಒಂದು ಸಮೂಹದಲ್ಲಿ ಗುರುತಿಸ್ಬೋದು. ಈಗ ಈ ಒಂದು ಗ್ರೂಪ್ ಆಫ್ ಕಂಪನಿಗಳು ಐವತ್ತು ಕಂಪನಿಗಳೇನಿದೆ ಅದರ ಒಂದು ಪರ್ಫಾರ್ಮೆನ್ಸ್ಗಳು ಈ ಒಂದು ಚಾರ್ಟಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ. ಈಗ ಉದಾಹರಣೆಗೆ ಇಲ್ಲಿ ಕೆಳಗಡೆ ನೋಡಿ, one day, one week, one month ಈ ಥರ ಇಲ್ಲಿ ಆಪ್ಷನ್ಸ್ಗಳಿದೆ. ನಿನ್ನೆಯ ಒಂದು ದಿನದಲ್ಲಿ ಮಾರ್ಕೆಟ್ ನಿಫ್ಟಿಯಲ್ಲಿ ಏನಾಗಿದೆ ಅಂದರೆ ಬೇರಿಶ್ ಆಗಿದೆ. ಅಂದರೆ ನಿಮಗೆ ರೆಡ್ ಕಲರ್ ಚಾರ್ಟನ್ನು ತೋರಿಸ್ತಿದೆ. ಅಂದರೆ ನಿನ್ನೆ ಮಾರ್ಕೆಟು ಡೌನ್ಫಾಲ್ ಆಗಿದೆ ಅಂಥೇಳಿ ಒಂದು ದಿನದಲ್ಲಿ ತೋರಿಸ್ತಾ ಇದೆ. ಹಾಗೆಯೇ ಒಂದು ವಾರದಲ್ಲಿ ಏನಾಗಿದೆ ಅಂತ ನೋಡಬೇಕಾದ್ರೆ ನಮಗೆ ಮಾರ್ಕೆಟ್ ಮೇಲಕ್ಕೆ ಹೋಗಿರೋದು ಕಾಣಿಸುತ್ತೆ, ಅಂತ ಗ್ರೀನ್ನಲ್ಲಿ ಇದೆ. ಮಾರ್ಕೆಟ್ ಕೆಳಗಡೆ ಬಂದು ಮೇಲಕ್ಕೆ ಹೋಗಿದೆ. ಅದೇ ಥರ ಮಂತಲ್ಲಿ ಕೂಡ ನೋಡ್ಬೋದು, ಮಂತಲ್ಲಿ ಯಾವ ರೀತಿ ಕೆಳಗಡೆ ಬಂದು ಮೇಲಕ್ಕೆ ಹೋಗಿದೆ. ಮತ್ತು ಒಂದು ವರ್ಷದಲ್ಲಿ ಏನಾಗಿದೆ, ಐದು ವರ್ಷದಲ್ಲಿ ಏನಾಗಿದೆ, ಹಾಗೆಯೇ ಆಲ್ ನಿಫ್ಟಿ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಯಾವಾಗಾಗಿದೆ ಅಲ್ಲಿಂದ ಇವತ್ತಿನವರೆಗೂ ನಮಗೆ ಚಾರ್ಟು ನೋಡೋದಕ್ಕೆ ಸಿಗುತ್ತೆ. ಮೇಲ್ಗಡೆ ಪರ್ಸೆಂಟೇಜ್ನಲ್ಲಿ ಮೂಮೆಂಟ್ ಕೂಡ ಕಾಣಿಸುತ್ತೆ. ಇದರಲ್ಲಿ ಎಲ್ಲ ಐವತ್ತು ಸ್ಟಾಕ್ಗಳು, ನಿಫ್ಟಿಯಲ್ಲಿ ಇರುವಂತಹ ಐವತ್ತು ಸ್ಟಾಕ್ಗಳ ಬಗ್ಗೆ ಇಲ್ಲಿ ಈ ಚಾರ್ಟ್ನಲ್ಲಿ ನಿಫ್ಟಿಯ ಐವತ್ತು ಕಂಪನಿಗಳ ಒಂದು ಪರ್ಫಾರ್ಮೆನ್ಸನ್ನು ಒಟ್ಟಿಗೆ ನಾವು ನೋಡ್ಬೋದು. ಓಕೆ, ಇದು ಒಂದು ವಿಚಾರ ಅರ್ಥ ಆಯ್ತು. ಅಂದರೆ ಚಾರ್ಟನ್ನು ನೋಡ್ಬೋದು. ಈಗ Anjel One ಅಕೌಂಟಲ್ಲಿ ಒಂದು ಚಾರ್ಟನ್ನು ನಾವು ಈ ಥರ ರೀಡ್ ಮಾಡ್ಬೋದು. ಓಕೆ, ಇಲ್ಲಿ ಪಕ್ಕದಲ್ಲಿ ಚಾರ್ಟ್ ಅಂತ ಇದೆ. ಓಕೆ, ಆಲ್ ಪಕ್ಕದಲ್ಲಿ ಚಾರ್ಟ್ ಅಂತಿದೆ. ಅದನ್ನು ಕ್ಲಿಕ್ ಮಾಡಿದರೆ ನಮಗೆ ಕ್ಯಾಂಡಲ್ನಲ್ಲಿ ಈ ಒಂದು ನಿಫ್ಟಿಯ ಚಾರ್ಟ್ ಕಾಣಿಸುತ್ತೆ. ಓಕೆ, ಈ ಕ್ಯಾಂಡಲ್ ಬಗ್ಗೆ ನಾನು ವಿವರವಾಗಿ ಮುಂದಿನ ವೀಡಿಯೋಗಳಲ್ಲಿ ಹೇಳ್ಕೊಡ್ತೀನಿ. ಇಲ್ಲಿ ಐದು ನಿಮಿಷದ ಕ್ಯಾಂಡಲ್ ಚಾರ್ಟ್ ಇದೆ. ಇದು ಐದು ನಿಮಿಷಕ್ಕೆ ಒಂದೊಂದು ಕ್ಯಾಂಡಲ್ ಫಾರ್ಮೇಟ್ ಆಗಿರೋದು, ಸಾರಿ ಫಾರ್ಮ್ ಆಗಿರೋದು. ಈ ರೀತಿಯ ಒಂದು ಕ್ಯಾಂಡಲ್ಗಳು ನೋಡೋಕ್ಕೆ ಸಿಗುತ್ತೆ ಮತ್ತು ಪೂರ್ತಿ ಚಾರ್ಟು ಕ್ಯಾಂಡಲ್ನಲ್ಲಿ ಬರುತ್ತೆ. ಓಕೆ, ಇದು ನಿಫ್ಟಿಯ ಒಂದು ವಿಚಾರ. ಈಗ ಮತ್ತೆ ಹಿಂದಕ್ಕೆ ಹೋಗ್ತಾ ಇದ್ದೀನಿ ನಾನು. ಅಂದರೆ ಚಾರ್ಟ್ ಒತ್ತಿದರೆ ಆ ರೀತಿ ನಮಗೆ ಕಾಣಿಸುತ್ತೆ. ಇಲ್ಲಿ ನಮಗೆ ಒಂದು ಲೈನಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದು ನೆಕ್ಸ್ಟ್ ಚಾರ್ಟಲ್ಲಿ ಕಾಣಿಸುತ್ತೆ. ಈಗ ಒಂದು ವಾರಕ್ಕೆ ಹಾಕಿದರೆ ಒಂದು ವಾರದ ಚಾರ್ಟ್ ಇಲ್ಲ, ಇಲ್ಲಿ ಚಾರ್ಟ್ ಐದು ನಿಮಿಷಕ್ಕಿದೆ. ಇಲ್ಲಿ ಹೋಗಿ ಮೇಲ್ಗಡೆ ಇದೆ ಅಲ್ವಾ, ಇಲ್ಲಿ ಹೋಗಿ ಒಂದು ವಾರಕ್ಕೆ ಮಾಡ್ಕೋಬೋದು. ಅಂದರೆ ಒಂದು ವಾರದ್ದು ನಮಗೆ ಕ್ಯಾಂಡಲ್ನಲ್ಲಿ ಕಾಣಿಸುತ್ತೆ. ಓಕೆ, ಒಂದು ವಾರದ ಚಾರ್ಟು ಕ್ಯಾಂಡಲ್ನಲ್ಲಿ ಕಾಣಿಸುತ್ತೆ. ಓಕೆ, ಬ್ಯಾಕ್ ಬರ್ತಾಯಿದ್ದೀನಿ. ಓಕೆ, ಇಲ್ಲಿ ನಿಫ್ಟಿಯ ಚಾರ್ಟ್ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಂಡ್ವಿ ಅಲ್ವಾ, ಒಂದು ದಿನದಲ್ಲಿ ನಿಫ್ಟಿ ಏನಾಯಿತು ಅಂತ. ಸದ್ಯಕ್ಕೆ ನಿಫ್ಟಿ ಇಪ್ಪತ್ತಾರು ಸಾವಿರದ ಇನ್ನೂರ ಹದಿನೈದು ಇವತ್ತಿನ ಒಂದು ನಿಫ್ಟಿಯ ಪರ್ಫಾರ್ಮೆನ್ಸು. ಓಕೆ, ಈಗ ನಾವು ಮತ್ತೆ ವಾಪಸ್ ಹಿಂದಕ್ಕೆ ಬಂದರೆ ಇದರಲ್ಲಿ ಸೆನ್ಸೆಕ್ಸ್ ಅಂತ ಒಂದು ಆಪ್ಷನ್ಸ್ ಇದೆ. ಸೆನ್ಸೆಕ್ಸ್ನಲ್ಲಿ ಅಂದಾಜು ಎಷ್ಟು ಕಂಪನಿ ಇದೆ ಅಂತ ನನಗೆ ಈಗ ಸದ್ಯಕ್ಕೆ ಗೊತ್ತಿಲ್ಲ. ಒಂದು ಇನ್ನೂರು ಇನ್ನೂರೈವತ್ತು ಕಂಪನಿಗಳು ಇರ್ಬೋದು. ಯಾಕಂದರೆ ನಾನು ಇವಾಗ ನಿಫ್ಟಿ ಕಡೆ ಫೋಕಸ್ ಮಾಡ್ತಾಯಿದ್ದೀನಿ. ಮತ್ತು ಸೆನ್ಸೆಕ್ಸ್ನಲ್ಲಿ ಕೂಡ ಆ ಕಂಪನಿಗಳ ಲಿಸ್ಟ್ ಕೂಡ ಇರುತ್ತೆ. ಈಗ ಉದಾಹರಣೆಗೆ ಇನ್ಫೋಸಿಸು ಸೆನ್ಸೆಕ್ಸ್ನಲ್ಲೂ ಇರುತ್ತೆ ಮತ್ತು ನಿಫ್ಟಿಯಲ್ಲೂ ಕೂಡ ಇರುತ್ತೆ. ಅಂದರೆ ಎರಡೆರಡು ಕಡೆ ಎರಡೆರಡು ಪ್ಲ್ಯಾಟ್ಫಾರ್ಮಲ್ಲಿ ಕೂಡ ಇರುತ್ತೆ. ಎಲ್ಲಿ ಬೇಕಾದ್ರೂ ನಾವು ಸರ್ಚ್ ಮಾಡ್ಬೋದು. ಸದ್ಯಕ್ಕೆ ಸೆನ್ಸೆಕ್ಸ್ ಇವಾಗ ಎಂಬತ್ತೈದು ಸಾವಿರದ ಏಳ್ನೂರ ಇಪ್ಪತ್ತು ಒಂದು ದಿನದಲ್ಲಿ ಪಾಸಿಟಿವ್ ಆಗಿದೆ. ಓಕೆ, ನೂರ ಹತ್ತು ಪಾಯಿಂಟು ಮೂವ್ ಆಗಿದೆ ಸೆನ್ಸೆಕ್ಸ್. ಹಾಗೆಯೇ ಒಂದು ವಾರದಲ್ಲಿ ಯಾವ ರೀತಿ ಚಾರ್ಟ್ ಇದೆ, ಒಂದು ತಿಂಗಳಲ್ಲಿ ಯಾವ ರೀತಿ, ಒಂದು ವರ್ಷದಲ್ಲಿ ಯಾವ ರೀತಿ, ಅಂದರೆ ಇದು ಸೆನ್ಸೆಕ್ಸ್ ಕಂಪನಿಗಳ ಒಂದು ಸಮೂಹ. ಓಕೆ, ಸೆನ್ಸೆಕ್ಸ್ ಕೂಡ ಒಂದು ಉತ್ತಮವಾದ ಒಂದು ಸಮೂಹ. ನಿಫ್ಟಿ ಮತ್ತು ಸೆನ್ಸೆಕ್ಸ್ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕಲಿತಾ ಹೋಗ್ತೀವಿ. ಅಂದರೆ ಸೆನ್ಸೆಕ್ಸ್ ಕೂಡ ಒಂದು ಕಂಪ್ನಿಗಳ ಸಮೂಹ, ನಿಫ್ಟಿ ಕೂಡ ಸ ಕಂಪ್ನಿಗಳ ಸಮೂಹ. ಅಂದರೆ ಸೆನ್ಸೆಕ್ಸ್ನಲ್ಲಿ ತುಂಬ ಚಿಕ್ಕ ಚಿಕ್ಕ ಕಂಪ್ನಿಗಳು ಕೂಡ ಇರುತ್ತೆ, ಆಯಿತಾ. ಅಂದರೆ ಇದರಲ್ಲಿ ನಮಗೆ next large cap company, mid cap company ನೋಡಿ ಇಲ್ಲಿ ನಿಮಗೆ ಆಪ್ಷನ್ ತೋರಿಸ್ತೀನಿ.
ನೋಡಿ, ಹಾಗೆಯೇ ಇದು ಹೋಮ್ ಪೇಜಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಗೇನರ್ಸ್ ಮತ್ತು ಲಾಸರ್ಸ್ ಅಂತಿದೆ ಅಲ್ವಾ, ಅದರ ಕೆಳಗಡೆ large cap, mid cap, small cap ಅಂತಿದೆ. ಲಾರ್ಜ್ ಕ್ಯಾಪ್ ಅಂದರೆ ದೊಡ್ಡ ದೊಡ್ಡ ಕಂಪನಿಗಳು, ಅಂದರೆ ಜಾಸ್ತಿ ಹಣವನ್ನು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳು. ಉದಾಹರಣೆಗೆ ರಿಲಯನ್ಸ್ ಇರ್ಬೋದು, ಇನ್ಫೋಸಿಸ್ ಇರ್ಬೋದು, ಟೈಟನ್ ಇರ್ಬೋದು, ದೊಡ್ಡ ದೊಡ್ಡ ಕಂಪನಿಗಳನ್ನು, ಭಾರತದ ದೊಡ್ಡ ದೊಡ್ಡ ಕಂಪನಿಗಳು ನಿಫ್ಟಿಯಲ್ಲಿ ಇರುತ್ತೆ. ಹಾಗೆಯೇ ಈ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಅಂದರೆ ಲಾರ್ಜ್ ಕ್ಯಾಪ್ಗಿಂತ ಒಂದು ಸ್ವಲ್ಪ ಚಿಕ್ಕ ಕಂಪನಿಗಳು, ಅಂದರೆ ಇದರಲ್ಲಿ ಇದರಲ್ಲೂ ಕೂಡ ಜಾಸ್ತಿ ಹೂಡಿಕೆ ಇರುತ್ತೆ, ಆದರೆ ಲಾರ್ಜ್ ಕ್ಯಾಪ್ ಅಷ್ಟು ಇರೋದಿಲ್ಲ, ಆಯಿತಾ. ಹಾಗಾಗಿ ಈ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಇದೆಲ್ಲ ಸ್ವಲ್ಪ ನಮಗೆ ಸೆನ್ಸೆಕ್ಸ್ನಲ್ಲೂ ಕೂಡ ಕಾಣೋಕ್ಕೆ ಸಿಗುತ್ತೆ. ಹಾಗಾಗಿ ಸೆನ್ಸೆಕ್ಸ್ನಲ್ಲಿ ಚಿಕ್ಕ ದೊಡ್ಡ ಎಲ್ಲ ಕಂಪನಿಗಳು ಮಿಕ್ಸ್ ಆಗಿರ್ತವೆ, ಅದರದ್ದು ಒಂದು ಸಮೂಹ ಆಗಿರುತ್ತೆ. ಹಾಗೆಯೇ ಲಾರ್ಜ್ ಕ್ಯಾಪ್ನಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳು ಮಾತ್ರ ಇರುತ್ತೆ. ನಿಫ್ಟಿಯಲ್ಲಿ ನಮಗೆ ದೊಡ್ಡ ದೊಡ್ಡ ಕಂಪನಿಗಳು ನೋಡೋಕ್ಕೆ ಸಿಗುತ್ತೆ. ಈಗ ನಾವು ಇಲ್ಲಿ ಸ್ಟಾಕ್ ಪಕ್ಕದಲ್ಲಿ ಎಫ್ ಆ್ಯಂಡ್ ಒ ಅನ್ನೋದನ್ನು Anjel One ಅಕೌಂಟಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ಸೆಕ್ಟರ್ ಅಂತ ಒಂದು ಆಪ್ಷನ್ ಇದೆ, ಸೆಕ್ಟರ್. ಓಕೆ, ಈ ಸೆಕ್ಟರ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಕಾಣಿಸೋದು ನಿಫ್ಟಿ ಫಿಫ್ಟಿ ಅಂತೇಳಿ. ನಿಫ್ಟಿ ಫಿಫ್ಟಿ ಬಗ್ಗೆ ನಾನೀಗ ಹೇಳಿದ್ದೀನಿ, ಐವತ್ತು ಕಂಪ್ನಿಗಳ ಸಮೂಹ ಅಂತ. ಹಾಗೆಯೇ ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಅಂತ ಒಂದು ಸಮೂಹ ಇದೆ, ನಿಫ್ಟಿ I T ಅಂತ ಇದೆ, ನಿಫ್ಟಿ ಬ್ಯಾಂಕ್ ಇದೆ, ನಿಫ್ಟಿ ಎನರ್ಜಿ ಇದೆ. ನೋಡಿ, ನಿಫ್ಟಿಯಲ್ಲಿ ಎಷ್ಟೊಂದಿದೆ, Nifty F M C G ಇದೆ. ಇದನ್ನೆಲ್ಲ ನಾನು ಮುಂದಿನ ವೀಡಿಯೋಗಳಲ್ಲಿ ಡೀಟೇಲಾಗಿ ಹೇಳ್ಕೊಡ್ತೀನಿ. ಅಂದರೆ ಅವಶ್ಯಕತೆ ಇರೋದನ್ನು ಹೇಳ್ಕೊಡ್ತೀನಿ, ಅನವಶ್ಯಕತೆ ಇರೋದನ್ನೆಲ್ಲ ನಾವು ಕಲ್ತ್ಕೊಂಡು ಕೂತ್ರೆ ನಾವು ಬೇಗ ಕಲಿಯೋದಕ್ಕೆ ಸಾಧ್ಯ ಆಗೋಲ್ಲ. ತುಂಬ ವಿಷಯಗಳಿದೆ ಇದರಲ್ಲಿ ಕಲಿಯೋದು. ಹಾಗಾಗಿ ನಮಗೆ ಯಾವ ರೀತಿ ಸುಲಭವಾಗಿ ಅರ್ಥ ಆಗುತ್ತೆ ಆ ರೀತಿ ಅರ್ಥ ಮಾಡ್ಕೋಬೇಕು. ನೋಡಿ, ಇಲ್ಲಿ ಬಿ ಎಸ್ ಸಿ ಸೆನ್ಸೆಕ್ಸ್ ಅಂತಿದೆ ಅಲ್ವಾ, ಇಲ್ಲಿ ಬಿ ಎಸ್ ಸಿ ಸೆನ್ಸೆಕ್ಸ್ ಇದೆ. ಆಮೇಲೆ ಇಲ್ಲಿ ನೋಡಿ ಬಿ ಎಸ್ ಸಿ ಸೆನ್ಸೆಕ್ಸ್ ಇನ್ನೊಂದಿದೆ. ಓಕೆ, ಆ ರೀತಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಮತ್ತು ಎನ್ ಎಸ್ ಸಿ ಅಂದರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಂತೇಳಿ, ಬಿ ಎಸ್ ಸಿ ಅಂದರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಂತೇಳಿ. ಇದು ಎರಡು ನಮ್ಮ ಭಾರತದ ಒಂದು ಷೇರು ಮಾರುಕಟ್ಟೆಯ ಮುಖ್ಯ ವಿಭಾಗಗಳು. ಓಕೆ, ಎನ್ ಎಸ್ ಸಿ ಮತ್ತು ಬಿ ಎಸ್ ಸಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ Anjel One ಅಕೌಂಟಲ್ಲಿ ಈ ರೀತಿಯ ಮಾಹಿತಿಗಳು ಸಿಗುತ್ತೆ. ಅಂದರೆ ನಾವು ಈ ಚಾರ್ಟನ್ನು ನೋಡಿ ನೆಕ್ಸ್ಟ್ ಮುಂದೆ ಏನು ಮಾಡ್ಬೋದು ಅನ್ನೋದನ್ನು ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಬೋದು. ಅಂದರೆ ನಾವು ತಿಳ್ಕೊಳ್ಳೋದಕ್ಕೆ ನಮಗೆ ಡಿಮ್ಯಾಟ್ ಅಕೌಂಟ್ ಬೇಕು. ಈಗ ನಾವು ಯೂಟ್ಯೂಬಲ್ಲಿ ಡಿಮ್ಯಾಟ್ ಅಕೌಂಟ್ ಇಲ್ಲದೇ ನೋಡಿದರೆ ನಮಗೇನು ಅರ್ಥ ಆಗೋದಿಲ್ಲ. ಡಿಮ್ಯಾಟ್ ಅಕೌಂಟ್ ಮಾಡಿದರೆ ಮಾತ್ರ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಯಾರಿಗಾದರೂ ಡಿಮ್ಯಾಟ್ ಅಕೌಂಟ್ ಮಾಡಬೇಕು ಅಂತಿದ್ದರೆ ನೀವು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಹಾಕಿದ್ದೀನಿ, ಆ ಲಿಂಕನ್ನು ಬಳಸ್ಕೊಂಡು ಡಿಮ್ಯಾಟ್ ಅಕೌಂಟ್ ಮಾಡ್ಬೋದು. ಇಲ್ಲಾಂದರೆ ನಿಮಗೆ ಪ್ಲೇಸ್ಟೋರಲ್ಲೂ ಕೂಡ ಡೈರೆಕ್ಟಾಗಿ ಹೋಗಿ ನೀವು ಅಕೌಂಟನ್ನು ಅದು ಸಾರಿ ಏನು ಇದು ಸರ್ಚ್ ಸರ್ಚ್ ಬಾರಲ್ಲಿ ಹೋಗಿ Anjel One ಅಕೌಂಟನ್ನು ನೀವು ಓಪನ್ ಮಾಡ್ಕೋಬೋದು. ಓಕೆ, ನನ್ನ ಒಂದು ಚಾನಲ್ನಿಂದ ನೀವು Anjel One ಅಕೌಂಟನ್ನು ಓಪನ್ ಮಾಡಿದರೆ ನಿಮಗೆ ಮುಂದಿನ ನನ್ನ ತರಗತಿಗೆ ಯಾರಿಗಾದರೂ ಸೇರುವ ಇಂಟ್ರೆಸ್ಟ್ ಇದ್ದರೆ ಅಂಥವರಿಗೆ ಒಂದು ನಾಲ್ಕರಿಂದ ಐದು ಸ್ಟ್ರಾಟಜಿಗಳನ್ನ ನಾನು ಫ್ರೀಯಾಗಿ ಹೇಳ್ಕೊಡ್ತೀನಿ. ಓಕೆ, ಯಾಕಂದರೆ ಅದರಲ್ಲಿ ಕೂಡ ನಮಗೆ ಬೆನಿಫಿಟ್ ಆಗುತ್ತೆ. ಯಾರಾದರೂ ಲಿಂಕಲ್ಲಿ ಯಾರಾದರೂ ಜಾಯ್ನ್ ಆದರೆ ಅದರಲ್ಲಿ ಕೂಡ ನಮಗೆ ಬೆನಿಫಿಟ್ ಇರೋದರಿಂದ ನಾನು ಐದು ಸ್ಟ್ರಾಟಜಿಗಳನ್ನು ಫ್ರೀಯಾಗಿ ಮುಂದಿನ ದಿನಗಳಲ್ಲಿ ಹೇಳ್ಕೊಡ್ತೀನಿ. ಅಂದರೆ ತರಬೇತಿಗೆ ಸೇರೋರು, ಇಲ್ಲ ತರಬೇತಿಗೆ ಸೇರಲ್ಲ, ನಾನು ವೀಡಿಯೋ ನೋಡಿ ಕಲಿತಾ ಇದ್ದೀನಿ ಅಂದರೆ ಅವರು ನೀವು ಪ್ಲೇಸ್ಟೋರಲ್ಲೂ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಸದ್ಯಕ್ಕೆ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತೀನಿ.